ಕರ್ನಾಟಕ ಸ್ವಾಭಿಮಾನಿ ಪಡೆಯಿಂದ ಇವತ್ತು ಏನು ಈರುಳ್ಳಿ ಬೆಳೆಗಾರರ ನ್ಯಾಯಯುತ ಲಾಭದಾಯಕ ಬೆಂಬಲ ಬೆಲೆ ನೀಡುವ ಕುರಿತು ಏನೋ ಒಂದು ನ್ಯಾಯಯುತವಾಗಿರ್ತಕ್ಕಂಥ ಮನವಿಯನ್ನು ಕೊಡಬೇಕು ಅಂತ ಇವತ್ತೇನು ತಹಶೀಲ್ದಾರರ ಅಧಿಕಾರಿಗಳ ಹತ್ರ ಬಂದಿದ್ದಾರೆ, ಅವರಿಗೆಲ್ಲ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಾಕೆ ಅಂತಂದರೆ ಈ ನಾಡಿಗೆ ಅನ್ನವನ್ನು ಕೊಡ್ತಕ್ಕಂತಹವರು ರೈತರು. ಇವತ್ತು ರೈತ ಚೆನ್ನಾಗಿದ್ದರೆ ನಾಡೆಲ್ಲ ಚೆನ್ನಾಗಿರ್ತೈತೆ ಅಂತಕ್ಕಂತಹ ವೇದವಾಕ್ಯ ಐತೆ. ಆ ಕಾರಣಕ್ಕಾಗಿ ಮೊದಲಿಗೆ ರೈತ ಈ ನಾಡಿನಲ್ಲಿ ಚೆನ್ನಾಗಿರ್ಬೇಕು. ಈಗ ರೈತ ಬೆಳೆದಂತಹ ಬೆಳೆಗೆ ಸರಿಯಾಗಿ ಗೊಬ್ಬರ ಸಿಗಲಿಲ್ಲ. ಗೊಬ್ಬರ ಸಿಗದೆ ಅದೆಷ್ಟೋ ರೈತರು ಇವತ್ತು ಒಂದು ಲಾಭದ ಮುಖನ ನೋಡಿಲ್ಲ ರೈತರು. ಮೊದಲೇ ರೈತಾಪಿ ಜನ ರೈತರೇ ಕಡಿಮೆ ಆಗೋ ಪರಿಸ್ಥಿತಿಯಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳು ಬಂದರೆ ರೈತರ ವರ್ಗವನ್ನೇ ನಾವು ಮರಿಬೇಕಾದಂಥ ಪರಿಸ್ಥಿತಿ ಒದಗುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಈಗ ಏನು ಅತಿವೃಷ್ಟಿಯಿಂದ ರೈತರಿಗೆ ಬೆಳೆ ಹಾನಿಯಾಗಿದೆ, ಆ ಬೆಳೆ ಹಾನಿ ಇರ್ಬೋದು, ವಿಮಾ ಕಂಪನಿಗಳು ಆದಷ್ಟು ಬೇಗ ಕ್ಷೇಮವನ್ನು ನೀಡಬೇಕು ಅಂತ ಹೇಳಿ, ಆಮೇಲೆ ಆ ಕ್ಷೇಮವನ್ನು ನೀಡೋದಾಗ ಯಾವುದೇ ರೈತರಿಗೆ ತಾರತಮ್ಯ ಮಾಡದೆ ಎಲ್ಲ ಫಲಾನುಭವಿಗಳಿಗೂ ಅದು ದೊರಕಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಜವಾನ್, ಜೈ ಕಿಸಾನ್.
ಅಂದ್ರೆ ಮುಂದಿನ ದಿನದಲ್ಲಿ ನಾವು ಉಗ್ರ ಹೋರಾಟವಾಗಿ ನಾವು ಸತ್ಯಾಗ್ರಹ ಮಾಡ್ತೀವಿ ಹೇಳುತ್ತಾ ನಿಮ್ಗೊಂದು ಎರಡು ಮಾತು ತಿಳಿಸುತ್ತಾ ಎಲ್ಲ ಗಮನಿಸಿರುವಂಥ ಮೇಡಮ್ರಿಗೆ ಕೂಡ ಎಲ್ಲ ನಮ್ಮ ಆಫೀಸರ್ಗೆ ಹೇಳ್ಕೊತ ನಮ್ಮ ರೈತರಿಗೆ ದೌಡ ಪರಿಹಾರ ಕೊಡ್ರಿ ಅಂತ ನಾವು ಕೇಳ್ಕೊತೀವಿ. ಇಲ್ಲಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ, ಜೈ ಭೀಮ್.
ಮಾನ್ಯರೇ, ವಿಷಯ ಏನೆಂದರೆ ಈರುಳ್ಳಿ ಬೆಳೆಗಾರರಿಗೆ ನ್ಯಾಯಯುತವಾದ ಹಾಗೂ ಲಾಭದಾಯಕ ಬೆಂಬಲ ನೀಡುವ ಕುರಿತು ರಾಜ್ಯದಲ್ಲಿ ಹಾಗೂ ಜಿಲ್ಲೆಯಲ್ಲಿ ಹಾಗೂ ನಮ್ಮ ತಾಲೂಕಿನಲ್ಲಿ ಹಲವಾರು ದಿನಗಳಿಂದ ಏನು ಒಂದು ನಿರಂತರ ಮಳೆ ಸುರಿಯುತ್ತಿದೆ. ಆ ಮಳೆ ಸುರಿತಿರುವ ಕಾರಣ ಈರುಳ್ಳಿ ಆಗಿರ್ಬೋದು ಹಾಗೂ ಇನ್ನಿತರ ಗೋವಿನ ಜೋಳ ಆಗಿರ್ಬೋದು, ಅವೆಲ್ಲ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿದೆ. ಆದ ಕಾರಣ ರಾಜ್ಯ ಸರ್ಕಾರ ಈ ಕೂಡಲೇ ಈರುಳ್ಳಿ ಬೆಳೆಗಾರರಿಗೆ ಒಂದು ನ್ಯಾಯಯುತವಾದ ಬೆಲೆಯನ್ನು ನಿಗದಿ ಮಾಡಬೇಕಂತೇಳಿ ಇವತ್ತಿನ ದಿನ ಕರ್ನಾಟಕ ಸ್ವಾಭಿಮಾನಿ ಪಡೆ ಸಂಘಟನೆ ಬಾದಾಮಿ ತಾಲೂಕು ಘಟಕ ತೀವ್ರವಾಗಿ ಇವತ್ತು ಒಂದು ನಾವು ಹೋರಾಟ ಮಾಡಿ ರಾಜ್ಯ ಸರ್ಕಾರಕ್ಕೆ ಇವತ್ತೊಂದು ನಾವು ಮನವಿ ಮಾಡ್ತಾ ಇದ್ದೇವೆ ಅಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.